ಕಡಿವಣ್ಣ ಐತೆ ಅಂದ್ರಲ್ಲ.
ನಮಸ್ಕಾರ ರೀ. ಇವತ್ತು ನಾವು ಏನು ಮಾಡಕತ್ತೀವಪ್ಪ ಅಂದ್ರೆ ಆಕಾಶ ಪುಟ್ಟಿ ಮಾಡಕತ್ತೀವಿ ನೋಡ್ರಿ. ದೀಪಾವಳಿ ಹಬ್ಬದ ಪ್ರಯುಕ್ತ ರಾತ್ರಿ ವೇಳೆ ಈ ಥರ ಆಕಾಶ ಪುಟ್ಟಿ ಮಾಡಿಕ್ಯಾಟ ರಾತ್ರಿ ಬಿಡ್ತಾರೆ ನೋಡ್ರಿ. ಅದೇ ಥರನಾಗಿ ನಾವು ಆಕಾಶ ಪುಟ್ಟಿ ಮಾಡಕತ್ತೀವಿ ನೋಡ್ರಿ. ಎಲ್ಲ ನಮ್ಮ ಗೆಳೆಯರು ಎಲ್ಲರೂ ಸೇರ್ಕೊಂಡು ಆಕಾಶ ಪುಟ್ಟಿ ಮಾಡಕತ್ತೀವಿ ನೋಡ್ರಿ. ಒಂದು 12 ಹಾಳಿಯ ದೊಡ್ಡದು ಆಕಾಶ ಪುಟ್ಟಿ ಮಾಡಕತ್ತೀವಿ ರೀ. ಒಬ್ಬೊಬ್ಬರು ಅಂಗಡ್ಯಾಗ ರೆಡಿ ಮಾಡಿದ್ದ ಇರ್ತಾವು, ಅಂಥವು ತೊಗೊಂಬರ್ತಾರೆ. ಆದ್ರೆ ನಾವು ಅಂಥವು ತಂದಿಲ್ಲ ನೋಡ್ರಿ. ಇಲ್ಲೇ ಮನ್ಯಾಗ ತಯಾರು ಮಾಡಿಕ್ಯಾಟ ಇದನ್ನು ಬಿಡ್ತೀವಿ ನೋಡ್ರಿ. ಇಲ್ಲಂದ್ರೂ 12 ಹಾಳಿದು ಇದು ಒಂದು ಸ್ವಲ್ಪ ದೊಡ್ಡದು ಮಾಡಕತ್ತೀವಿ ರೀ. ಅಂಗಡ್ಯಾಗ ತೊಗೊಳಕ್ಕೆ ಹೋದ್ರೆ ಜಾಸ್ತಿ ರೇಟ್ ಆಗತ್ತೆ ರೀ. ಒಂದು ಸಾಂದ್ ಇರುತ್ತೆ, ಅದಕ್ಕೆ ಇಲ್ಲಂದ್ರೂ ಒಂದು 100 ರೂಪಾಯಿ, 150 ರೂಪಾಯಿ ಹೇಳ್ತಾರೆ. ಇವು 2 ರೂಪಾಯ್ಕೊಂದು ಹಾಳಿ, ಒಂದು 50 ರೂಪಾಯ್ದಾಗ ಒಂದು ಎರಡು ದೊಡ್ಡ ಆಕಾಶ ಪುಟ್ಟಿ ತಯಾರು ಮಾಡ್ಬೋದು ನೋಡ್ರಿ. ಈ ಥರ ದೊಡ್ಡ ಎರಡು ತಯಾರು ಮಾಡ್ಬೋದು. ಅಷ್ಟು ಹಾಳಿ ತೊಗೊಂಬಂದ್ವಿ. ಅದೇ ಥರನಾಗಿ ಎಲ್ಲ ಪೇಪರಿಗೆ ಗಮ್ ತೊಗೊಂಡು ಹಚ್ಕೇಟ.
ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹೋಗತ್ತಾನ ಬರೇ. ಪುಟ್ಟ ಹಾಕಿ.
ಹೋಯ್ತು. ಏ, ಅಳ್ಗ್ಯಾಡಕತ್ತಲ್ಲಿ ಅದು.
ಆಶೀಸ್ ಅದವ ಈಗ. ಏ, ಇಳಿತಿ ಅದ. ಏ, ಆ ಕಡೆ ಏನಾಯ್ತು ನೋಡು. ಜುಮ್ ಹಾಕು, ಜುಮ್ ಹಾಕು.